ಈ ಕಥೆಯಲ್ಲಿ ಒಬ್ಬನೇ ಖಳನಾಯಕನಾಗಿರಬೇಕು ಸ್ವಾಮಿ, ಅದು ನಾನೇ ಆಗಿರಬೇಕು. ಲೇಶ್ಯ, ಈ ಸುತ್ತ ಸಾವಿರ ಹಳ್ಳಿಗಳಲ್ಲಿ ನಿನ್ನದೊಂದೇ ಧರ್ಮ ಕೊಂದಿನ ಮನೆತನ ಎಂದು ಸ್ವಚ್ಛದಿಂದ ಮೇಲ್ತಾ ಇದೆಯಲ್ಲ ಮಗನ ಮೇಲೆ. ನೀನು ಸ್ವಚ್ಛದಿಂದ ಮೆರೆದಾಡೋ ಜಾಗಕ್ಕೆ ನಾನೊಂದು ವಿಷಕಾರಿ ಬಾಂಬ್ ರೆಡಿ ಮಾಡ್ತೇನೆ. ಆ ಬಾಂಬಿಗೆ ನಿನ್ನ ರೈತ ಮನೆತನ ಸರ್ವನಾಶವಾಗುವ ಸಮಯ ಬಹಳ ದೂರವಿಲ್ಲ. ಶಿವ್ಯ, ಲೇಶಿಯ, ಕಬ್ಬಿನ ಕಾಯ್ದಷ್ಟು ಕಂಬರನಿಗೆ ಲಾಭ, ಚಕ್ರ ತಿರುಗಿದಷ್ಟು ಕುಂಬರನಿಗೆ ಲಾಭ. ಶಿವ್ಯ, ಇನ್ಮೇಲೆ ನೋಡ್ತಾ ಇರೋ ಮಗನ ಹೇಗಾಗುತ್ತೆ ನಿನ್ನ ರೈತ ಮನೆತನ ಎಂದು. ಯಾವುದೋ ಒಂದು ಸುಂದರ ಅರಗೆಳೆಯ ಇತ್ತ ಕಡೆ ಮೇಲಲ್ಲಿ ಹೆಜ್ಜೆ ಹಾಕುತ್ತಾ ಮುಸ್ಸಂಜೆ ವೇಳೆಯಲ್ಲಿ ಬರ್ತಾ ಇದೆಯಲ್ಲ, ಬರಲಿ ಬರಲಿ.
ಸ್ವಲ್ಪ ನಿಲ್ಲೆ ಚಂದ್ರಲೋಕದ ಚಕೋರಿ.
ಭೀಕರವಾದ ಕಾಡಿನಲ್ಲಿ ಒಂಟಿ ಹೆಣ್ಣನ್ನ ತಡವಿ ಈ ರೀತಿ ಮಾತಾಡುವುದು ಸರಿಯಲ್ಲ.
ಅದು ನನಗೆ ಗೊತ್ತು, ಆದರೆ ನಾನ್ಯಾರು ಅನ್ನೋದು ನಿನಗೆ ಗೊತ್ತಿರಬೇಕಲ್ಲ ಸುಂದರಿ.
ಗೊತ್ತು, ನೀನೊಬ್ಬ ಹೆಡೆ ಮುಟ್ಟಿದ ಕಾಳಿಂಗ ಸರ್ಪವಿದ್ದಂತೆ ಅಂತ. ಹಣವನ್ನ ಕೊಳ್ಳೆ ಹೊಡೆದು ನೀಚನಂತೆ ತಿರುಗುವ ನೀನೊಬ್ಬ ನೀಚ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು.
ನೀಲ, ನಾನೊಬ್ಬ ಹೆಡೆ ಮುಟ್ಟ ಸರ್ಪ ಎಂದ ಮೇಲೆ ಆ ಸರ್ಪವನ್ನು ಕೆಣಕಿದರೆ ಅದು ಕಚ್ಚಡ ಬಿಡುವೆ. ಏ ನೀಲ, ಸುಮ್ಮನೆ ನನ್ನ ಮಾತಿಗೆ ಒಪ್ಪಿಕೊಂಡರೆ ಅಷ್ಟೇ ಸಾಕು.
ಒಳ್ಳೆ ಮಾತಿನಿಂದ ಇದ್ರೆ ಈ ನೀಲ ಒಪ್ಕೊಳ್ತಾಳೆ, ಅದೇ ಕೆಟ್ಟ ಮಾತಿದ್ರೆ ಯಾವತ್ತೂ ಒಪ್ಕೊಳ್ಳೋದಿಲ್ಲ ಅಂತ ನೀನು ಮೊದಲು ಅರ್ಥ ಮಾಡಿಕೋ.
ಓಕೆ ನೀಲ, ಸುಮ್ಮನೆ ಆ ರೈತರ ಮನೆತನದಲ್ಲಿ ಕಣ್ಣೀರಿನಲ್ಲಿ ಕೈ ತೊಳೆದಕ್ಕಿಂತ ಈ ರೆಡ್ಡಿ ಸಂಘ ಬೆಳೆಸಿದರೆ ಚಿನ್ನದ ಪ್ಲೇಟಿನಲ್ಲಿ ಮೃಷ್ಟಾನ್ನ ಉಣ್ತೀಯ, ಏನಂತೀಯ?
ಹಣವಂತರು ಹೆಣ್ಣಿನ ಸೌಂದರ್ಯವನ್ನ ವರ್ಣಿಸಿದ ಕ್ಷಣ ನಿಮ್ಗೆ ಸೆರಗು ಹಾಸ್ಲಿಕ್ಕೆ ನಾನೇನು ಮೂರು ಬಿಟ್ಟ ಹೆಣ್ಣಲ್ಲ, ಗಂಡನೇ ದೇವರಂತೆ ನಡೆದ ಪತಿವ್ರತ ಹೆಣ್ಣಿದ್ದೇನೆ.
ಗರತಿ ಗಂಗವ್ವ ನಾನೆಂದು ಗರಕಿ ಕಾಂಚಾಲಿ ಮಾತು ಹೇಳಬೇಡ. ಮಿಂಡನಿಗಾಗಿ ಗಂಡಂದ್ರನ್ನ ಕೊಂದ ತುಚ್ಛ ಸಮಾಜದಲ್ಲಿ ನೀನೇಗೆ ಗರತಿಯಾಗಲು ಸಾಧ್ಯ? ಗರತಿ ಗರತಿ ಎಂದು ಹೇಳಿನ ಗತ್ತಿನ ಗರತಿತ್ವದ ಸತ್ವದ ಪದದ ಅರ್ಥ ಗೊತ್ತನೆ. ಗರತಿ ಎಂದರೆ ಗಂಡನಿದ್ದರು ಒಂದೇ ಆಗಿರುವ ಬಂಡರಂಡರಿಗೆ ಈಗಿನ ಸಮಾಜ ಗರತಿ ಅಂತ ಹೇಳ್ತಾನೆ. ಅಂದಾಗ ನೀನೇಗೆ ಗರತಿಯ? ಕೈ ತುಂಬ ಹಣ, ಕಿವಿಗೊಂದು ಫೋನ್ ಹಿಡಿದುಕೊಂಡು ರಸ್ತೆ ಇದ್ದಕ್ಕೂ ಜಲಕ್ ಜಲಕ್ ಎಂದು ತಿರುಗುವ ವೀರರವರು ಹೆಸರಾಗಿದ್ದಾರೆ.
ಮಿಸ್ಟರ್ ಕೆಕೆ, ನೀನು ಹಣ ಆಭರಣ ತೋರಿಸಿದ ಕ್ಷಣ ಸೆರಗು ಹಾಸುವ ಸೂಳೆ ಅಲ್ಲವ ನಾನು. ತಾಳಿ ಕಟ್ಟಿದ ಗಂಡ ಇರಬೇಕಾದ್ರೆ ಮತ್ತೊಬ್ಬರಿಗೆ ಸೆರಗು ಹಾಸೋದು ಈ ದೇಶದ ನಾರಿಯರಲ್ಲ, ಅದು ಪರದೇಶದ ನಾರಿ ಇರಬಹುದು. ಇದನ್ನ ತಿಳಿದುಕೊಂಡು ಸುಮ್ಮನೆ ನನಗೆ ದಾರಿ ಬಿಡು.
ದಾರಿ.
ನೀಲ, ಅಪರೂಪಕ್ಕೆ ಸಿಕ್ಕ ಜಿಂಕೆ ಮರಿಯನ್ನು ಬೇಟೆಗಾರ ಬೇಟೆಯಾಡಿಯ ಅದರ ರುಚಿ ನೋಡದೆ ಬಿಟ್ಟರೆ ಬೇಟೆಗಾರನಿಗೆ ಅವಮಾನ. ಸುಮ್ಮನೆ ಮಾತಿಗೆ ಮಾತು ಬೆಳೆಸಿದೆ, ನನ್ನ ಮಾತಿಗೆ ಸಹಕರಿಸಿ ಬಾರಿಲ್ಲ.
ಕಾಮಂದನೆ, ಕಾಡಿನಲ್ಲಿ ಒಂಟಿ ಹೆಣ್ಣು ಸಿಕ್ಕಿದ್ದರಂತ ಅವನ ಶೀಲಕ್ಕೆ ಏನಾದ್ರೂ ಕೈ ಹಾಕಲು ಬಂದಿದ್ಯಾದ್ರೆ ಸುಟ್ಟು ಬೂದಿಯಾಗಿ ಹೋಗ್ತೀಯಾ? ಎಚ್ಚರ.
ಕಾಮ ಪ್ರೇಮದ ರುಚಿ ಗೊತ್ತಿಲ್ಲದ ಅರಚಿ ಮಾತನಾಡು ಹೆಣ್ಣೆ, ನಿನಗೇನು ಗೊತ್ತು ಈ ರಸಿಕನ ಚಾತುರ್ಯತನ? ನೀಲ, ನಿನ್ನ ಉರಿಗಣ್ಣಿನಿಂದ ನೀನು ಸುಡಲು ಸಾಧ್ಯವಿಲ್ಲ. ಸುಮ್ಮನೆ ಬಾರಲೇ ನೀಲಪ್ಪ.
ನೋಡಿ, ನಿಮ್ಗೆ ದಮ್ಮಯ್ಯ ಅಂತ ದಯವಿಟ್ಟು ನನ್ನನ್ನ ತಂಗಿ ಅಂತ ತಿಳಿದು ಬಿಟ್ಬಿಡಿ ಅಣ್ಣ.
ಹುಚ್ಚು ಹೆಣ್ಣೆ, ನಮ್ಮ ಕಾಮುಕರ ಮುಂದೆ ಅಣ್ಣ ತಂಗಿ ಎಂಬ ಸೆಂಟಿಮೆಂಟ್ ಹೇಳಿದರೆ ನಿಮ್ಮಂತ ಸುಂದರಿಯರ ನುಣುಪಾದ ದೇಹಕ್ಕೆ ಬಿಳಿ ಸುಣ್ಣ ಬಡೆಯರು ಸುಂದರಿ.
ಪಾಪಾತ್ಮನೆ, ಒಂಟಿ ಹೆಣ್ಣು ಸಿಕ್ಕಿದರಂತ ಈ ರೀತಿ ನನ್ನನ್ನ ಮುಟ್ಟಲು ಬರಬೇಡವೋ ಈ ನಿನ್ನ ಪಾಪದ ಕೈಗಳಿಂದ. ಸುಮ್ಮನೆ ಹೆಚ್ಚಿಗೆ ಮಾತಾಡದೆ ನಿನಗೆ ದಾರಿ.
ಎಲೆ ಸೊಕ್ಕಿನ ಹೆಣ್ಣೆ, ಕಣ್ಣಿಗೆ ಬಿದ್ದ ಹೆಣ್ಣಿನ ಶೀಲ ಸೇವೆ ಎಂದು ಬಿಟ್ಟಿಲ್ಲ ಈ ಬಹದ್ದೂರ್. ಅಂದ ಮೇಲೆ ನಿನ್ನಂತ ಶ್ರೀ ರತ್ನವನ್ನು ಬಿಡೋಣ ಸಾಧ್ಯವೇ ಇಲ್ಲ. ಬಾರಲೇ ಬಣ್ಣದ
ರೆಡ್ಡಿ, ನನ್ನ ಶರೀರಕ್ಕೆ ಏನಾದ್ರೂ ಕೈ ಹಾಕಲು ಬಂದಿದ್ದೆ ಆದ್ರೆ ನಿನ್ನ ಪಾಲಿಗೆ ನಾನು ಶಾಂಭವಿ ಆಗಬೇಕಾಗತ್ತೆ, ಎಚ್ಚರವಾಗಿರು.
ಶಾಂಭವಿ. ಏ ನೀಲ, ಜಡಿಗೆ ಮಲ್ಲಿಗೆ ಮುಡ್ಕೊಂಡು ಮುಸ್ಲಿ ತಿಕ್ಕಾಕಿ ನಿನಗ ಸಕ್ಕಿರ್ಬೇಕಾದ ಇನ್ನ ತೊಡೆ ತಟ್ಟಿ ಮೀಸಲಿರೋ ನನಗೆ ಬೇಡ. ಸುಮ್ಮನೆ ಆರಾಡಲೇ ಬಣ್ಣದ ಪದ್ರಗಿತ್ತೀಯ. ನೀ ಯಾವ ಎಂತ ಹೊಟ್ಟೆ ಬಂದ್ರೆ?
ನಾನು ನಿಡೋಣೆ. ಅಲ್ಲಿ MLAಗಳು MPಗಳು ಎಲ್ಲಾರು ಕೂಡಿಸಿ ಮೀಟಿಂಗ್ ಕೊಡ್ತಾರು. ನೀವು KK Reddy ಎಲ್ಲಿ ಐತೆ ಕೇಳತ್ತಾರ. ನೀ ಏನ್ ಮಾಡ್ಲತ್ತೀರಿ ಇಲ್ಲಿ?
ಹೋಗು, ಯಾ ಮೀಟಿಂಗ್ ಮತ್ ನಾಳೆ ನೋಡಕ್ ಬರುತ್ತೆ, ಈ ಮೀಟಿಂಗ್ ಸಿಗುದು ಹೋಗುಲ.
ಈ ಮೀಟಿಂಗ್ ನಾಳೆ ನೋಡ್ಲಕ್ ಬರ್ತೈತಿ. ದೂರಿಂದ ಬಂದಾರ, ನರೇಂದ್ರ ಮೋದಿನೂ ಬಂದ್ ಕೂತಾನ ಅಲ್ಲಿ.
ಹೋಗು ತುತ್ತೂರಿ, ಒಟ್ಟ ಇನ್ನೇನ್ ಡಬಲ್ ಟೇಲರ್ ತಗೊಂಡ ಟ್ರ್ಯಾಕ್ಟರ್ ತ್ಯಾವ್ರ ಏರ್ಸ್ಬೇಕು ಅನ್ನೋದ್ರಾಗ ಒಟ್ಟ ಗೇರ ಕಟ್ಟಾಗತ್ತವಲೆ.
ಅಕಸ್ಮಾತ್ ಗೇರ್ ನೋಟಲ್ಲ ಆದ್ರೆ ಹಿಂಬರಿಕೆ ಡೇಬಿಗಳು ಹೆಂಗ್ ಬರ್ತಾವ ಅದು ಗೊತ್ತೈತೆ ನಿನಗೆ?
ಹೋಗ್ಲಿ ಬಿಡು, ಹೋಗ್ ಹೋಗ್ ಹೋಗೀಗ.
ಬ್ಯಾಡ ಬರ್ರಿ, ಇಂಥ ಚಿಲ್ಲರ್ ಹೋಯ್ತು ನಮಗೆ ಯಾಕ? ನೀವು ಬೇಕಂದ್ರೆ ಅವನು ಇಂಥವ್ 10 ತರ್ತಾನ ಬರ್ರಿ.
ಏ ತಮ್ಮರಿ, ರೊಕ್ಕ ಕೊಟ್ಟು ಖರೀದಿ ಮಾಡಂಗಿದ್ರ ಇಂಥವ್ 10 ತರ್ತನ. ಆದ್ರ ನನಗ ಇದ ಬೇಕು.
ಇದ ಬೇಕಂದ್ರ ಒಂದ್ ಕೆಲಸ ಮಾಡ್ತಾನ, ನಾಳೆ ನಿಮ್ಮ ತೋಟದ ದನಗಳ ಸಡ್ನ್ಯಾಗ ತಂದ್ ಕಟ್ತಾನ.
ದನಗಳ ಸೆಟ್ನ್ಯಾಗ
ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿಬೇಕತ್ತ.
ನನ್ನ ಏನ್ ತಿಳಿದು ನೀ?
ನೀ ಏನ ನೀ ಕೆ ಕೆ ರೆಡ್ಡಿ
ಮತ್ತೇನೋ ದನಗಳ ಸೆಟ್ನ್ಯಾಗ ಅಲ್ಲಿ ಇಲ್ಲಿ ಅಂದ್ರ
ಏನ್ ಹೇಳತ್ತನ? ಹೊತ್ತು ಬಂದಾಗ ಕತ್ತಿ ಕಾಲು ಹಿಡಿಬೇಕತ್ತ ಹೇಳಿ.
ಹಿಂಗೊಂದಾತ. ತಂಬುರಿ ಹಿಡಿ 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 ತಗೋ
ಹಿಡಿ ಹಿಡಿ ಹಿಡಿ.
ಹೋಗ, ಒಂದ್ 5 ನಿಮಿಷ ಬಿಟ್ಟು ಹೋಗು.
ನಾ ನೀವ ತೋರಿ, ಯಾಕೆ ನಮ್ದು ಕೆಬ್ಬಣದೈತೆ ಏನ?
ಯಾಕ ನಿಮ್ದು ಐತೇನ ಇಲ್ಲಿ?
ಅಲ್ಲ ಅವನ ಮತ್ತೆ ಇರ್ಲಾರ್ದ ಏನತ್ತೈತೆ
ಹೋಗು ತಂಬುರಿ ಹೋಗು, ಒಂದ್ 5 ನಿಮಿಷ ಬಿಟ್ಟು ಬರ್ತೀನಿ ಹೋಗ.
ನಿಮಗ ಬೇಕಂದ್ರ ಇದನ್ನ ತಂದ್ ಕಟ್ತಾನ ಅಂತ ಹೇಳ್ತಲ್ಲ, ಸುಮ್ ಹೋರಿ.
ಏ ತುತ್ತೂರಿ, ಈ ಮೊಳಕ ತಂದ
ಹಾ
ನಮ್ಮ ತೋಟದ ದೊಡ್ಡ ಕಟ್ಲಿಕ್ಕಂದ್ರ ನನ್ನ ಕೈಯಾಗ ಸಿಕ್ಕ ನೀ ಕಟ್ತೀಯ.
ಜೋರ್ ಕಡತ. ಅಕಸ್ಮಾತ್ ನಾ ಏನ್ರಿ ತಂದ್ ಕಟ್ರ ನನ್ನ ಕೈಯಾಗ ನಾ ಅನ್ನೋದಿಲ್ಲಪ್ಪ, ನನ್ನ ಭಯ ಕೊಲ್ಸ ಮಾಡ್ಕೊಳ್ಳ.
ಏ ಲೇ ಸುಬ್ಬಿಯ, ಅಲ್ಲೇ ನೋಡ್ತಿ ಇಲ್ಲಿ ನೋಡ. ಸರಿಯಾದ ಸಮಯಕ್ಕೆ ಈ ಮಗ ಬಂದ ನೀ ಬಚವಾದ. ಇರದಿದ್ರ ಗಿಂಡಿ ಕನಲ್ಲ,
ಏನ್ ಕಣಲ್ಲ
ಗಿಂಡಿ ಕನಲ್ಲ.
ತಿಂಡ ಆತಳ ಹೋಗ್ ಹೋಗ್ ಹೋಗ್.
ನೋಡಪ್ಪ, ನೀನು ಯಾರು ಅಂತ ನನಗೆ ಗೊತ್ತಿಲ್ಲ. ಸರಿಯಾದ ಸಮಯಕ್ಕೆ ಬಂದು ನನ್ನ ಮಾನ ಪ್ರಾಣವನ್ನ ಕಾಪಾಡಿದೆ. ನಿನಗೆ ತುಂಬಾ ಧನ್ಯವಾದಗಳಪ್ಪ.
ತಂಗಿ ಧನ್ಯವಾದ ಹಾರಿಗೆಡ್ಸು. ಇದು ಕೆಟ್ಟ ಸಾಮ್ರಾಜ್ಯವ, ಒಬ್ಬೊಬ್ರ ಹೆಂಗ ರಸ್ತಾ ಮ್ಯಾಲ ತಿರ್ಗಾಡಬೇಡ್ರಿ. ಆತಳ ಯಾಸುಳಕ್ಕೆ ಅದೇ ಹೋಯ್ ಬಾ.
ಆಯ್ತಪ್ಪ.